ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿ ಬೆಂಕಿನ ಹಿಡ್ಕೊಂಡು ತಿರುಗಿ ನಿಂತಿರ್ತಾಳೆ. ರಚನಾ ನಿಧಾನಕ್ಕೆ ಅವಳು ಹಿಂದೆನೇ ಬರ್ತಿರ್ತಾಳೆ. ಆಗ ರಚನಾ ಫೋನ್ ರಿಂಗ್ ಆಗುತ್ತೆ. ಆಗ ದೇವಿ ಬೆಂಕಿನ ತೆಗೆದು ಬಿಸಾಕ್ತಾಳೆ. ರಚನಾನ ನೋಡಿ ಅಲ್ಲಿಂದ ಓಡ್ತಾಳೆ. ಆಗ ರಚನಾ ನಿಂತ್ಕೊಳ್ಳೆ, ಯಾರೇ ನೀನು ಅಂತ ದೇವಿ ಹಿಂದೆನೇ ಓಡಿ ಬರ್ತಾಳೆ. ಈಚೆ ಕೃಷ್ಣ ಗೊಂಬೆನ ನೋಡಿ, ಬೇಬಿ ಇದು ನನ್ನ ಸಾಯಿಸ್ಬಿಡುತ್ತೆ, ಅಮ್ಮ ಎಲ್ಲಿದೆಯಾ ನೀನು, ಕಾಪಾಡು ನೀನು ಅಂತ ತಿರುಗುವಾಗ ಅಲ್ಲಿ ವಾಜ್ ಕೆಳಗಡೆ ಬೀಳುತ್ತೆ. ಅಜ್ಜಿ ಅಜ್ಜಿ ಅಂತ ಕೃಷ್ಣ ಪದ್ಮಜ ರೂಮನ್ನು ಬಡಿತಾಳೆ. ಆಗ ಪದ್ಮಜ ರೂಮ್ ಡೋರ್ ಹತ್ರ ಬರ್ತಾರೆ. ಅಜ್ಜಿ ನಾನು ಕೃಷ್ಣ ಅಜ್ಜಿ, ಗೊಂಬೆ ನನ್ನ ಸಾಯಿಸೋಕೆ ಬರ್ತಿದೆ ಅಜ್ಜಿ, ಕಾಪಾಡು ನನ್ನ ಅಂತ ಡೋರ್ನ ಬಡಿತಾಳೆ ಕೃಷ್ಣ. ಪಾಪು ಆ ಗೊಂಬೆಗೆಲ್ಲ ಹೆದರಬೇಡ ನೀನು, ಅದು ನಿನ್ನ ಏನೂ ಮಾಡಲ್ಲ ಅಂತಾರೆ ಪದ್ಮಜ. ಅಜ್ಜಿ ಇದ್ರ ಕೈಯಲ್ಲಿ ಚಾಕು ಇದೆ ಅಂತಾಳೆ ಕೃಷ್ಣ. ಚಾಕು ಹಿಡ್ಕೊಂಡು ಬಂದಿದ್ಯಾ ಅಂತಾರೆ ಪದ್ಮಜ. ಹ್ಞೂ ಅಜ್ಜಿ. ಅಯ್ಯೋ ಪ್ಲೀಸ್ ಡೋರ್ ಓಪನ್ ಮಾಡಜ್ಜಿ, ಕಾಪಾಡಿ ನನ್ನ ಅಂತಾಳೆ ಕೃಷ್ಣ. ಭಯ ಪಡಬೇಡ, ಅಜ್ಜಿ ಮಾತು ಕೇಳು, ಧೈರ್ಯ ತಂದ್ಕೋ, ಏನೂ ಆಗಲ್ಲ, ನಾವು ಹೆದರ್ಕೊಂಡಷ್ಟು ಅದು ಹೆದರಿಸುತ್ತೆ, ನಿನ್ನ ಅಕ್ಕಪಕ್ಕ ಏನಾದರೂ ಇದೆಯಾ ನೋಡು ಅಂತಾರೆ ಪದ್ಮಜ. ಅಜ್ಜಿ ವಾಸ್ ಇದೆ ಅಲ್ಲಿ ಅಂತಾಳೆ ಕೃಷ್ಣ. ಅದನ್ನು ಬೇರೆ ಕೈಗೆ ಎತ್ಕೋ ಅಂತಾರೆ ಪದ್ಮಜ. ಕೃಷ್ಣ ಅದನ್ನು ತಗೋತಾಳೆ. ತಗೊಂಡ್ಯಾ ಪಾಪು ಅಂತಾರೆ ಪದ್ಮಜ. ತಗೊಂಡೆ ಅಜ್ಜಿ ಅಂತಾಳೆ ಕೃಷ್ಣ. ಈಗ ಗೊಂಬೆ ಹತ್ರ ಬಂತ ಅಂತ ಕೇಳ್ತಾರೆ ಪದ್ಮಜ. ಬಂತು ಅಜ್ಜಿ ಅಂತಾಳೆ ಕೃಷ್ಣ. ವಾಸ್ ಇದೆಯಲ್ಲ ಅದನ್ನು ತಗೊಂಡು ಅದರ ಮೇಲೆ ತಲೆ ಮೇಲೆ ರಪ್ಪಂತ ಹೊಡಿ ಅಂತಾರೆ ಪದ್ಮಜ. ಕೃಷ್ಣ ಗೊಂಬೆ ತಲೆಗೆ ಹೊಡೆದು, ಅಜ್ಜಿ ಗೊಂಬೆ ರಪ್ಪಂತ ಕೆಳಗಡೆ ಬಿತ್ತು ಅಜ್ಜಿ, ತಲೆ ಒಡೆದೋಯ್ತು ಅಂತಾಳೆ ಕೃಷ್ಣ. ಪಾಪು ಜೋರಾಗಿ ಚಚ್ಚು, ಅದನ್ನು ಬಿಡಬೇಡ ಅಂತಾರೆ ಪದ್ಮಜ. ಕೃಷ್ಣ ನೋಡಿ ಬೊಂಬೆ ಬಿದ್ದಿದ್ದು ಎಲ್ಲಿ ಹೋಯ್ತು ಅಂತಾಳೆ. ಪಾಪು ಏನಾಯಿತು ಅಂತಾರೆ ಪದ್ಮಜ. ಕೃಷ್ಣ ಆಚೆ ಈಚೆ ಎಲ್ಲ ನೋಡ್ತಾ, ನನಗೆ ಹೆದರ್ಕೊಂಡು ಓಡಿ ಹೋಗಿದೆ ಅದು, ಅಜ್ಜಿ ಹೇಳಿದ್ದು ಕರೆಕ್ಟು, ನಾವು ಹೆದರ್ಕೊಂಡಷ್ಟು ಅದು ನಮ್ಮನ್ನು ಹೆದರಿಸುತ್ತೆ, ಬರಲಿ ಇಲ್ಲಿ ಇದೇ ಅದಕ್ಕೆ ಅಂತಾಳೆ ಕೃಷ್ಣ. ಈಚೆ ಪದ್ಮಜ ಪಾಪು ಪಾಪು ಅಂತ ಕೂಗ್ತಾರೆ. ಕೃಷ್ಣ ಓಡಿ ಬಂದು, ಅಜ್ಜಿ ಗೊಂಬೆ ಓಡಿ ಹೋಯ್ತು, thanks ಅಜ್ಜಿ ಅಂತಾಳೆ ಕೃಷ್ಣ. ನೋಡು ನಾನು ಹೇಳಿಲ್ವಾ ಅದೇನೂ ಮಾಡಲ್ಲ ಅಂತ ಅಂತಾರೆ ಪದ್ಮಜ. ಅಜ್ಜಿ ಅಂತಾಳೆ ಕೃಷ್ಣ. ಈಚೆ ರಚನಾ ದೇವಿ ಬೆನ್ನಿಗೆ ಕೈಗೆ ಸಿಕ್ಕಿದ ಕಲ್ಲಿಂದ ಹೊಡಿತಾಳೆ. ಆಗ ದೇವಿ ಕೆಳಗೆ ಬೀಳ್ತಾಳೆ. ನಿನ್ನ ಟ್ರಿಕ್ಸ್ ಎಲ್ಲ ನನ್ನ ಹತ್ರ ನಡೆಯಲ್ಲ, ನನ್ನ ಕುಟುಂಬದ ಹಿಂದೆ ಯಾಕೆ ಬಿದ್ದಿದ್ಯಾ, ಯಾರೇ ನೀನು ಅಂತ ದೇವಿನ ಹಿಡ್ಕೊಳ್ಳುವಾಗ ದೇವಿ ರಚನಾ ಕಣ್ಣಿಗೆ ಮಣ್ಣನ್ನು ಎರಚಿ ಕೊಡ್ತಾಳೆ. ಆದರೆ ರಚನಾ ಬಿಡದೆ ಅವಳನ್ನು ಅಟ್ಟಿಸ್ಕೊಂಡು ಬರುವಾಗ ಅವಳ ಕಾಲಿನ ಗೆಜ್ಜೆ ಕೆಳಗಡೆ ಬೀಳುತ್ತೆ, ಎತ್ಕೋತಾಳೆ. ನಂತರ ಓಡಿ ಬಂದರೆ ದೇವಿ ಮರದ ಅಡ್ಡ ಹಡ್ಕೋತಾಳೆ. ಆಗ ರಚನಾ ಬಂದು ಎಲ್ಲಿ ಹೋದ್ಲು ಅಂತ ನೋಡುವಾಗ ಬಾಡಿಗಾರ್ಡ್ಸ್ ಬಂದು ರಚನಾ ತಲೆಗೆ ಹೊಡಿತಾರೆ. ಆ ಅಂತ ಕೂಗ್ತಾ ರಚನಾ ಅಲ್ಲೇ ಬಿದ್ದು ಪ್ರಜ್ಞೆ ತಪ್ತಾಳೆ. ಅವಳನ್ನು ಈ ಮರಕ್ಕೆ ಕಟ್ಟಾಕಿ ಬೆಳಗಾದ ಮೇಲೆ ಬಿಡಿ ಅಂತ ದೇವಿ ಹೇಳ್ತಾಳೆ. ಸರಿ ಮೇಡಮ್ ಅಂತಾರೆ ಬಾಡಿಗಾರ್ಡ್ಸ್. ಆಗ ದೇವಿ ರಚನಾ ಹತ್ರ ಬಂದು, ನನ್ನ ತನಕ ಬಂದುಬಿಟ್ಟ ನೀನು, ಇದೇ ತರಹ ಮಾಧುರಿನೂ ಬಂದಿದ್ಲು, ಮುಗಿಸ್ಬಿಟ್ಟೆ, ನಿನ್ನನ್ನು ಅದೇ ಥರ ಮುಗಿಸ್ತಾ ಇದ್ದೆ, ಆದರೆ ನೀನು ಅದೃಷ್ಟ ಚೆನ್ನಾಗಿದೆ, ಯಾಕಂದರೆ ನೀನು ನನ್ನ ಮುಖ ನೋಡಲಿಲ್ಲ. ರಚನಾ ಪಾಪ ಬದುಕೊಳ್ಳಿ ಅಂತ ಒಂದು ಅವಕಾಶ ಕೊಡ್ತಿದ್ದೀನಿ, ಇದರಿಂದ ನೀನು ಬುದ್ಧಿ ಕಲಿತು ನೆಟ್ಟಗಿದ್ರೆ ಓಕೆ, ಇಲ್ಲ ಅಂದರೆ ಮಾಧುರಿಗೆ ಅದ್ಗತಿನೇ ನಿನಗೂ ಅಂತ ನಗ್ತಾ, ಇವತ್ತು ರಾತ್ರಿ ಎಲ್ಲ ಸಂಜೀವನು ಕೃಷ್ಣನು ನೀನು ಕಾಣದೆ ಬೀದಿ ಬೀದಿ ಅಲ್ದಾಡಬೇಕು, ಗೋಳೋ ಅಂತ ಅಳಬೇಕು, ಮಜಾ ಇರುತ್ತೆ, ನೋಡ್ತಾ ಇರುವಂಥ ದೇವಿ ಬರ್ತಾಳೆ. ಆಗ ಜೀವ ಕಾರಿಂದ ಬಂದು ಇಳಿದು ದೂರದಿಂದ ದೇವಸ್ಥಾನ ನೋಡ್ತಾ, ಹೆಂಗ್ಸ್ ಏನಾದರೂ ಬಂದು ಡ್ಯಾನ್ಸ್ ಮಾಡಿ ಹೊರಟೋದ್ಲಾ, ಹಾಗಿದ್ರೆ ರಚ್ಚು ಎಲ್ಲಿ, ಅವಳು ಯಾರು ಅಂತ ತಿಳ್ಕೊಂಡು ಮನೆಗೆ ಹೊರಟು ಬಿಟ್ಲಾ ಅಂತ ಜೀವ ಬರ್ತಾನೆ. ಈಚೆ ಬಾಡಿ ಗಾರ್ಡ್ಸ್ ರಚನಾನ ಮರಕ್ಕೆ ಕಟ್ಟಾಕ್ತಾರೆ. 2-3 ಸಲ ಫೋನ್ ಮಾಡಿದರೂ ರಚ್ಚು ಫೋನ್ ರಿಸೀವ್ ಮಾಡಲಿಲ್ಲ. ಬೈ ಚಾನ್ಸ್ ಮನೆಗೇನಾದರೂ ಹೋಗಿದ್ದಿದ್ರೆ ನನ್ನ ಮಿಸ್ ಕಾಲ್ ನೋಡಿ ವಾಪಸ್ ಮಾಡ್ತಿದ್ಲು, ಯಾಕೆ ಮಾಡಲಿಲ್ಲ ಅಂದರೆ ಆ ಹೆಂಗಸಿನ ಕೈಗೆ ಏನಾದರೂ ರಚ್ಚು ಸಿಕ್ಕಾಕೊಂಡಿದ್ದಾಳ ಅಂತ ರಚ್ಚು ರಚ್ಚು ಅಂತ ಕೂಗ್ತಾನೆ ಜೀವ. ಬಾಡಿ ಗಾರ್ಡ್ಸ್ ಅಲ್ಲಿಂದ ಹೋಗ್ತಾರೆ. ರಚನಾಗೆ ನಿಧಾನಕ್ಕೆ ಪ್ರಜ್ಞೆ ಬರುತ್ತೆ. ಬಿಡಿಸ್ಕೊಳ್ಳೋಕೆ ನೋಡ್ತಾ ಯಾರಾದರೂ ಕಾಪಾಡಿ ಅಂತ ಕೂಗ್ತಾಳೆ. ಆಗ ಜೀವ ರಚ್ಚು ಅಂತ ಕೂಗ್ತಾನೆ. ಜೀವ ಅಂತ ಗೊತ್ತಾಗಿ ಜೋರಾಗಿ ಜೀವ ನಾನಿಲ್ಲಿದ್ದೀನಿ, ಈ ಮರದ ಹತ್ರ ನನ್ನ ಕಟ್ಟಾಕಿದ್ದಾರೆ ಜೀವ ಅಂತ ಕೂಗ್ತಾಳೆ ರಚನಾ. ರಚ್ಚು ಅಂತ ಜೀವ ಓಡಿ ಬರ್ತಾನೆ. ಆಗ ಬಾಡಿ ಗಾರ್ಡ್ಸ್ ಬಂದು ಜೀವನಿಗೆ ಅಟ್ಯಾಕ್ ಮಾಡ್ತಾರೆ. ಅಲ್ಲಿರೋ ದೊಣ್ಣೆಯಿಂದ ಅವರಿಬ್ಬರನ್ನ ಹೊಡೆದು ಓಡಿಸ್ತಾನೆ ಜೀವ. ನಂತರ ರಚನಾಗೆ ಕಟ್ಟಿರೋದನ್ನು ಬಿಡಿಸಿ ಅವಳನ್ನು ಕರ್ಕೊಂಡು ಬಂದು ಅಲ್ಲೇ ಕೂರಿಸ್ಕೋತಾನೆ. ಆಗ ಜೀವ ಅಂತ ರಚನಾ ಜೀವನ ತಪ್ಕೋತಾಳೆ. ರಚ್ಚು ಒಬ್ಬಳೇ ಯಾಕೆ ಬರೋಕ್ಕೆ ಹೋದೆ, ಅವಳು ಯಾವಳನ್ನೋ ಕಂಡುಹಿಡಿಯೋದಕ್ಕೆ ಪ್ರಾಣನೇ ಪಣಕ್ಕಿಡಬೇಕಾ ನೀನು? ಏನು ರಚ್ಚು ನೀನು ಧೈರ್ಯ ಇರಬೇಕು, ಆದರೆ ಈ ರೀತಿ ಬಂಡ ಧೈರ್ಯ ಅಲ್ಲ. ನಿನಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನನ್ನ ಗತಿ ಏನು, ಅವಳು ಯಾರು ಅಂತ ಗೊತ್ತಾಯ್ತಾ ಅಂತಾನೆ ಜೀವ. ಇಲ್ಲ ಜೀವ, ಇನ್ನೇನು ಅವಳನ್ನು ಹಿಡಿದು ಅವಳ ಮುಖ ನೋಡಬೇಕು ಅನ್ನುವಷ್ಟರಲ್ಲಿ ತಪ್ಪಿಸ್ಕೊಂಡು ಬಿಟ್ಲಲ್ಲ ಅಂತಾಳೆ ರಚನಾ. ಒಳ್ಳೆ ಚಾನ್ಸ್ ಮಿಸ್ ಆಯಿತು, ಇನ್ನು ಅವಳನ್ನು ಪತ್ತೆ ಹಚ್ಚಬೇಕು ಅಂದರೆ ಎಷ್ಟು ದಿನ ಬೇಕಾಗುತ್ತೋ. ಈ ಇನ್ಸಿಡೆಂಟ್ ಆದಮೇಲೆ ಮತ್ತೆ ಅವಳು ಇಲ್ಲಿಗೆ ಬರ್ತಾಳೋ ಇಲ್ವೋ, ಅಂಗಡಿ ಮೇಲೆ IT raid ಆಗದೇ ಇದ್ದಿದ್ದರೆ ನಾನು ಬರ್ತಿದ್ದೆ ರಚ್ಚು, ಅವಳನ್ನು ಹಿಡ್ದು ಹಾಕ್ಬೋದಿತ್ತು ಅಂತಾನೆ ಜೀವ. IT raid ಆಯಿತಾ ಅಂತಾಳೆ ರಚನಾ. ಹೇಳ್ತೀನಿ ಬಾ ಅಂತ ಜೀವ ರಚನಾನ ಕರ್ಕೊಂಡು ಬರ್ತಾನೆ. ಈಚೆ ಮನೆಯಲ್ಲಿ ಬಾಲಕೃಷ್ಣ, ಈಶ್ವರ್ಚಂದ್ರ, ಬಾಮಿನಿ, ಕನಕಾಂಬರಿ ಕೂತ್ಕೊಂಡು TV serial ನೋಡ್ತಿರ್ತಾರೆ. ಅಕ್ಕ, ಈ TV ಸೀರಿಯಲ್ನಲ್ಲಿ ವಿಲನ್ಗಳು ಹೀರೋಯಿನ್ಗೆ ಕಾಟ ಕೊಡೋದು ನೋಡ್ತಿದ್ರೆ ಅವ್ಳ ಕೈನಲ್ಲಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಹೇಗೆ ಸಾಧ್ಯ ಅಂತ ಬರೀ ಬಂಡಲ್ ಬಿಡೋದೇ ಆಗೋಯ್ತು ಇವರದ್ದೆಲ್ಲ ಅಂತಾರೆ ಬಾಮಿನಿ. ಬಂಡಲ್ ಏನಿಲ್ಲ ಅತ್ತೆ, ಇವೆಲ್ಲ ರಿಯಲ್ ಲೈಫಲ್ಲೂ ನಡೆಯುತ್ತೆ, ನಾನು ಕಣ್ಣಾರೆ ನೋಡಿದ್ದೀನಿ ಅಂತಾನೆ ಬಾಲ. ಹೌದೇನೋ ಬಾಲ ಅಂತಾರೆ ಬಾಮಿನಿ. ನನಗೊತ್ತಿರೋ ಒಬ್ಳು ಹುಡುಗಿಗೆ ಅವಳ ಅತ್ತೆ ಅವಳು ಚಿತ್ರ ವಿಚಿತ್ರವಾದ ಹಿಂಸೆನೆಲ್ಲ ಕೊಡೋದಕ್ಕೆ ನೋಡಿದ್ಲು ಅಂತಾನೆ ಬಾಲ. ಹೌದಾ ಅಂತಾರೆ ಬಾಮಿನಿ. ಹ್ಞೂ, ಮನೇಲಿರೋ ಪಾತ್ರೆ ಬಗಡೆಯನ್ನೆಲ್ಲ ಅವಳೇ ತೊಳಿಬೇಕು ಅಂತ ಟಾರ್ಚರ್ ಮಾಡಿದ್ಲು. ಮನೇಲಿ ಎಲ್ಲರ ಬಟ್ಟೆನೂ ಅವಳೇ ಒಗಿಬೇಕು, ನೆಲ ಗುಡಿಸ್ಬೇಕು, ಒರೆಸ್ಬೇಕು, ಅಡುಗೆ ಕೆಲಸ ಅವಳೇ ಮಾಡಬೇಕು ಅಂತ ಎಲ್ಲ ಹೊರೆನೂ ಅವಳ ಮೇಲೆ ಹೊರಿಸಿದ್ಲು. ಸೂಪರ್ವೈಸಿಂಗು ಅವಳೇ ಮಾಡ್ತಿದ್ಲು ಅಂತಾನೆ ಬಾಲ. ಹಾಗಿದ್ದು ಹೀರೋಯಿನ್ ಹೇಗೆ ತಪ್ಪಿಸ್ಕೊಂಡ್ಲು ಅಂತಾರೆ ಈಶ್ವರ್ಚಂದ್ರ. ಅವಳ ಸಹಾಯಕ್ಕೆ ದೇವರೇ ಬಂದ ಮಾವ. ಮೊದಲು ಅವಳ ತಲೆಗೆ ಹಲ್ಲಿನ ಹಾರಿಸ್ದ, ಆಮೇಲೆ ಕಾಗಿ ಕೈಯಿಂದ ಪಿಚಿಕೆ ಹಾಕಿಸ್ದ, ಆಮೇಲೆ ಅವಳ ತಲೆನ ಗಿರಗಿರಾ ತಿರುಗಿಸಿ ಗೋಡೆಗೆ ಚಚ್ಚಿಸ್ಬಿಟ್ಟ. ವಿಲನ್ನಿಂದ ಹೀರೋಯಿನ್ನ ಬಚಾವ್ ಮಾಡ್ದ. ಇದು ನಾನು ನೋಡಿರೋ ಸತ್ಯಕತೆ ಅತ್ತೆ ಅಂತಾನೆ ಬಾಲ. ಆಗ ಜೀವ ರಚನಾ ಬರ್ತಾರೆ. ಅಮ್ಮ ಅಂತ ಕೃಷ್ಣ ರಚನಾನ ಹಿಡ್ಕೋತಾಳೆ. ರಚನಾ ಬೀಳೋಕೆ ಶುರುವಾಗ್ತಾಳೆ. ಜೀವ ಅವಳನ್ನ ಅಲ್ಲೇ ಸೋಫಾ ಮೇಲೆ ಕೂರಿಸ್ತಾನೆ. ರಚನಾ ಅಂತಾನೆ ಬಾಲ. ರಚನಾ ಏನಾಯಿತು ಅಂತಾರೆ ಕನಕಾಂಬರಿ. ಬರಬೇಕಾದ್ರೆ ತಲೆಗೆ ಸ್ವಲ್ಪ ಏಟಾಯಿತು ಅಂತಾನೆ ಜೀವ. ರಕ್ತ ಏನಾದರೂ ಬಂತಾ, ಡಾಕ್ಟರ್ಗೆ ತೋರಿಸಿದ್ಯಾ ಅಂತಾರೆ ಈಶ್ವರ್ಚಂದ್ರ. ಹಾಗೇನೂ ಆಗಿಲ್ಲ ಮಾವ, ಸ್ವಲ್ಪ ತಲೆ ಸುತ್ತು ಅಷ್ಟೇ ಅಂತಾಳೆ ರಚನಾ. ಜೀವ ರಚನಾಗೆ ನೀರನ್ನು ಕುಡಿಸ್ತಾನೆ. ದೇವ್ರ ದಯೆ, ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿ. ಜೀವ, ಇವತ್ತು ನಮ್ಮ ಅಂಗಡಿ ಮೇಲೆ ಇನ್ಕಮ್ ಟ್ಯಾಕ್ಸ್ನವರು ದಾಳಿ ಮಾಡಿದ್ರಂತೆ ಅಂತಾರೆ ಈಶ್ವರ್ಚಂದ್ರ. ಹೌದು ಚಿಕ್ಕಪ್ಪ ಅಂತಾನೆ ಜೀವ. ಎಲ್ಲ ಸೀಸ್ ಮಾಡಿ ಶೀಲ್ ಹಾಕಿಬಿಟ್ರು, ವ್ಯಾಪಾರ ಎಲ್ಲ ಹೋಯಿತು. ಅಯ್ಯೋ ದೇವರೇ, ಊಟಕ್ಕೇನಪ್ಪ ಮಾಡೋದು ಅಂತಾರೆ ಭಾಮಿನಿ. ಏ ಭಾಮಿನಿ, ನಿನಗೆ ಊಟದ ಚಿಂತೆ ಬಿಟ್ಟೆ ಬೇರೆ ಏನೂ ಇಲ್ವಾ?
ಸಂಜೀವ ಅಂತಾರೆ ಕನಕಾಂಬರಿ. ಭಯ ಪಡುವಂಥದ್ದು ಏನೂ ಇಲ್ಲ, ನಾನೆಲ್ಲನೂ ಸಂಭಾಳಿಸಿ ಕಳಿಸಿದ್ದೀನಿ. ಅದರ ಬಗ್ಗೆ ಆಮೇಲೆ ನಿಮ್ಮ ಹತ್ರ ಡೀಟೇಲಾಗಿ ಮಾತಾಡ್ತೀನಿ ಚಿಕ್ಕಪ್ಪ. ರಚ್ಚು ಬಾ ಅಂತ ರಚನಾನ ರೂಮಿಗೆ ಕರ್ಕೊಂಡು ಹೋಗ್ತಾನೆ ಜೀವ. ನಂತರ ರಚನಾ ಜೀವ ಫ್ರೆಶ್ ಅಪ್ ಆಗಿ ಕೃಷ್ಣನ ಜೊತೆ ಕೂತಿರ್ತಾಳೆ. ಕೃಷ್ಣ ಹಾಲು ಕುಡಿತಾ, ಅಮ್ಮ ಬೇಬಿ ಇವತ್ತು ನೀವು ಇಲ್ಲದೇ ಇರುವಾಗ ಒಂದು ಮಿರಾಕಲ್ ನಡೀತು ಅಂತಾಳೆ ಕೃಷ್ಣ. ಮಿರಾಕಲ್ಲ ಅಂತಾಳೆ ರಚನಾ. ಏನು ಅಂತ ಗೆಸ್ ಮಾಡಿ ಅಂತಾಳೆ ಕೃಷ್ಣ. ಕಂದ ರಕ್ಷಿತ್ ಏನಾದರೂ ಮನೆಗೆ ಬಂದು ಹೋದ್ನಾ ಅಂತಾಳೆ ರಚನಾ. ಇಲ್ಲ ಅಂತಾಳೆ ಕೃಷ್ಣ. ಬಾಲ ಏನಾದರೂ ಹೊಸದಾಗಿ ಅಡುಗೆ ಟ್ರೈ ಮಾಡಿ ನಿನಗೆ ಸ್ನ್ಯಾಕ್ಸ್ ಮಾಡಿಕೊಟ್ನಾ ಅಂತಾನೆ ಜೀವ. ಇಲ್ಲ ಅಂತಾಳೆ ಕೃಷ್ಣ. ನೀನೇ ಹೇಳು ಅಂತಾಳೆ ರಚನಾ. ಇವತ್ತು ಗೊಂಬೆ ಮತ್ತೆ ಬಂದಿತ್ತು, ಸುಮ್ಮನೆ ಬಂದಿರಲಿಲ್ಲ, ಕೈಯಲ್ಲಿ ಚಾಕು ಹಿಡ್ಕೊಂಡು ಬಂದಿತ್ತು. ಅದನ್ನು ನೋಡಿ ನಾನು ಭಯಪಟ್ಕೊಂಡು ಓಡಿ ಹೋದೆ, ಅದು ನನ್ನ ಚೇಸ್ ಮಾಡ್ತಿತ್ತು. ಆಗ ಒಬ್ಬರ ನನ್ನ ಗೊಂಬೆಯಿಂದ ಕಾಪಾಡಿದ್ರು ಅಂತಾಳೆ ಕೃಷ್ಣ. ಯಾರು ಬಾಲಮಾಮನ ಅಂತಾಳೆ ರಚನಾ. ಅಲ್ಲ ಅಂತಾಳೆ ಕೃಷ್ಣ. ಆಗ ಜೀವ ಮನೇಲಿದ್ದವರೆಲ್ಲರ ಹೆಸರನ್ನು ಹೇಳ್ತಾನೆ. ಅಲ್ಲ ಅಂತಾಳೆ ಕೃಷ್ಣ. ಮತ್ತೆ ಅಂತಾಳೆ ರಚನಾ. ಪದ್ಮಜ ಅಜ್ಜಿ ಅಂತ ನಡೆದಿರೋದನ್ನು ಕೃಷ್ಣ ಹೇಳ್ತಾಳೆ. ಪದ್ಮಜ ಅಜ್ಜಿ ನಿನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರಾ ಅಂತಾಳೆ ರಚನಾ. ನನ್ನ ಮಗಳನ್ನ ಇವತ್ತು ಅಮ್ಮ ಕಾಪಾಡಿದ್ರಾ ಅಂತಾನೆ ಜೀವ. ನಾನು ಹೇಳ್ತಾನೆ ಇರ್ತೀನಲ್ಲ ಜೀವ, ಅತ್ತೆಗೆ ನಮ್ಮ ಮೇಲೆ ಒಳಗೊಳಗೆ ಪ್ರೀತಿ ಇದೆ, ಆದರೆ ಯಾರಿಗೂ ಹೆದರ್ಕೊಂಡು ಅವರು ಅದನ್ನು ಯಾರಿಗೂ ತೋರಿಸ್ತಾ ಇಲ್ಲ ಅಷ್ಟೇ. ಆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಯಾರು ಅಂತ ಕಂಡು ಹಿಡಿದ್ರೆ ಅತ್ತೆನ ಕತ್ತಲೆ ಕೋಣೆಯಿಂದ ಹೊರಗೆ ಕರ್ಕೊಂಡು ಬರ್ಬೋದು. ನಾನು ಅವರನ್ನು ಬಹಳ ಹತ್ರದಿಂದ ಗಮನಿಸಿದ್ದೀನಿ, ಇವರೆಲ್ಲ ಹೇಳುವ ಹಾಗೆ ಅವರಿಗೆ ಯಾವ ಹುಚ್ಚು ಇಲ್ಲ ಜೀವ ಅಂತಾಳೆ ರಚನಾ. ಒಂದು ನಿಮಿಷ ಬಂದೆ ಅಂತ ಜೀವ ಆಚೆ ಹೋಗ್ತಾನೆ. ಕಂದ, ನಾನು ಹೇಳಿದ ನೆನ್ನೆ ಪದ್ಮಜ ಅಜ್ಜಿ ಹೇಳಿದ್ದಾರೆ, ನಾವು ಹೆದರ್ಕೊಂಡಷ್ಟು ಜನ ಹೆದರಿಸ್ತಾರೆ, ಹೆದರ್ಕೋಬಾರ್ದು, ಎದುರಿಸಬೇಕು, ಓಕೆ ಅಂತಾಳೆ ರಚನಾ. ಈಚೆ ಜೀವ ರಚನಾ ಹೇಳಿದಂಗೆ ಅಮ್ಮ ಮಾನಸಿಕವಾಗಿ ಸ್ಟ್ರಾಂಗ್ ಆಗೇ ಇದ್ದಾರೆ, ಮತ್ತ್ಯಾಕೆ ಅವರಿಗೆ ಹುಚ್ಚಿಪಟ್ಟ? ವರ್ಷಾನುಗಟ್ಲೆಯಿಂದ ಅವರಿಗೆ ಮೆಡಿಸಿನ್ ಕೊಡ್ತಾನೆ ಇದ್ದಾರೆ, ಒಂದು ಗೊತ್ತಾಗ್ತಿಲ್ಲ. ದೇವಿನ ಕೇಳಿದರೆ ಇದಕ್ಕೊಂದು ಉತ್ತರ ಸಿಗ್ಬೋದು ಅಂತ ದೇವಿ ರೂಮಿಗೆ ಬರ್ತಾನೆ ಸಂಜೀವ. ಆದರೆ ಕನಕಾಂಬರಿ ದೇವಿಯಲ್ಲಿ ಅಂತಾನೆ ಜೀವ. ದೇವಿ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾಳೆ ಅಂತಾರೆ ಕನಕಾಂಬರಿ. ಇಷ್ಟೊತ್ತಾದರೂ ಬರಲಿಲ್ವಾ ಅಂತಾನೆ ಜೀವ. ಹೊರಟಿದ್ದಾಳಂತೆ ಕಣೋ ಅಂತಾರೆ ಕನಕಾಂಬರಿ. ಎಲ್ಲಿಗೆ ಹೋಗಿದ್ಲು ಇಷ್ಟು ರಾತ್ರಿ, ಅವಳಿಗೇನು ಕೆಲಸ ಅಂತಾನೆ ಜೀವ. ದೇವಿ ಹೊರಟಾಗಲೇ ಸಂಜೆ ಆಗಿತ್ತು, ಹೋಗುವಾಗಲೇ ಹೇಳಿದ್ಲು ಲೇಟ್ ಆಗುತ್ತೆ ಅಂತ, ನಾನು ಬಂದ ಮೇಲೆ ವಿಚಾರಿಸ್ತೀನಿ ಯಾಕೆ ಲೇಟ್ ಆಯಿತು ಅಂತ ಅಂತಾರೆ ಕನಕಾಂಬರಿ. ಚಿಕ್ಕಮ್ಮ, ಹೊರಗಿನ ಪ್ರಪಂಚ ಸರಿ ಇಲ್ಲ, ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡುವಾಗ ಎಚ್ಚರಿಕೆಯಿಂದ ಇರಬೇಕು, ಅವಳಿಗೆ ಇನ್ಮೇಲೆ ಏನು ಕೆಲಸ ಇದ್ದರೂ ಹಗಲಲ್ಲೇ ಮಾಡ್ಕೊಳ್ಳೋಕೆ ಹೇಳಿ ಅಂತ ಜೀವ ಹೋಗ್ತಾನೆ. ಈಚೆ ವಜ್ರೇಶ್ವರಿ ಹತ್ರ ರಚನಾ, ಅಮ್ಮ ನೀನು ಯಾರನ್ನ ನೋಡಿ ಹೆದರ್ಕೋತಿದ್ದೆ ಅಂತ ನನಗೆ ಗೊತ್ತಾಗೋಯ್ತು, ಹೇಳಮ್ಮ ಯಾರವಳು ಅಂತಾಳೆ ರಚನಾ. ಆ ಹೆಂಗಸು ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವಳು ಅಂತಾರೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.